ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವ್ಲಾಗಲ್ಲಿ ನಾವು ತುಂಬ ದಿನದಿಂದ ಅಂದ್ಕೊಂಡಿದ್ವಿ ಫ್ರೆಂಡ್ಸ್, ಎಲ್ಲರೂ ಕೂಡ ಅಂದರೆ ನಮ್ಮ ನಾನು, ನಮ್ಮ ಹಸ್ಬೆಂಡು, ಎರಡು ಜನ ಮಕ್ಕಳು, ನಾಲ್ಕು ಜನನೂ ಎಲ್ಲಾರು ಒಂದಿನ ಹೋಗ್ಬೇಕಂತ. ಅದರಲ್ಲೂ ನಮ್ಮ ಮನೆಯವರೇ ಕರೆದು ರೆಡಿಯಾಗಿ ಕರ್ಕೊಂಡು ಹೋಗ್ತೀನಿ ಅನ್ನೋ ಥರ ಒಂದು ಪ್ಲೇಸ್ಗೆ ಹೋಗಬೇಕು ಅಂತ ನಂಗೆ ಭಾರಿ ಆಸ್ ಆಸೆ ಇತ್ತು. ಅದು ಇವತ್ತು ಈಡೇರ್ತು ಅಂತಲೇ ಹೇಳ್ತೀನಿ. ಯಾವುದು ಅಂತ ಅಂದರೆ ನೀವು ನೋಡಿರ್ತೀರ ಇಸ್ಕಾನ್. ಇದಕ್ಕೆ ಇಸ್ಕಾನ್ಗೆ ನಾ ಮದುವೆ ಆದಾಗ ಆವಾಗ ಹಿಂಗೆ ಹೋಗಿದ್ದು ಅಂದರೆ, ಈಗ ನಮ್ಮ ಮನೆಯವರು ಕ್ಯಾಬ್ ಓಡಿಸ್ತಾರಲ್ವ, ಅದಕ್ಕೆ ಯಾರೋ ಪ್ಯಾಸೆಂಜರ್ ಬಂದು ಕುತ್ಕೊಂಡಿದ್ದಾರೆ, ಅವ್ರ ಪಾಡಿಗೆ ಅವ್ರು ಗಾಡಿ ಓಡಿಸ್ತಾ ಇದ್ದಾರೆ, ಅವ್ರು ಯಾರೋ ನಾನು ಯಾರೋ ಅನ್ನೋ ಥರ ಆವಾಗ ಮದುವೆ ಆಗಿ ಸ್ಟಾರ್ಟಿಂಗಲ್ಲಿ ಹೋಗಿದ್ದಿದ್ದು. ಅದೆಲ್ಲ ನೆನಪಾಯ್ತು ನನಗೆ. ಹಂಗೆ ಆವಾಗ ಫಸ್ಟ್ ಟೈಮ್ ಹೋಗಿದ್ದು. ಸೆಕೆಂಡು ವ್ಲಾಗಲ್ಲಿ ಕೂಡ ಶೇರ್ ಮಾಡಿದ್ದೀನಿ. ನನ್ನ ವಾರಗಿತ್ತಿ ಜೊತೆಗೆ ಅವ್ರ ಮಗಳು ಮತ್ತು ನನ್ನ ಮಗ ಯಾರು ದೊಡ್ಡವನು ಚಿಂಕು, ಇಶ್ ಸೆಕೆಂಡ್ ಟೈಮ್ ಹೋಗಿದ್ದಿದ್ದು. ಅಷ್ಟು ಬಿಟ್ಟರೆ ನಾನು ಇದುವರೆಗೂ ಹೋಗಿಲ್ಲ ಇಸ್ಕಾನಲ್ಲಿ. ಅವೆರಡು ಭಾರಿ ನೆನಪಾಯಿತು. ಅದರಲ್ಲೂ ನಾವು ಮದುವೆ ಆಗಿ ಸ್ಟಾರ್ಟಿಂಗಲ್ಲಿ ಹೋದಾಗ ಅದು ಭಾರಿ ನೆನಪಾಯಿತು. ಹೆಂಗೆ ಹೋದ್ವಿ, ಹೆಂಗೆ ಬಂದ್ವಿ, ಬರೀ ಕಾಲು ಗಂಟೆಲಿ ಹೋಗಿ ಕಾಲು ಗಂಟೆಲಿ ಬಂದಿದ್ದು. ಅದನ್ನೇ ಕಾರಲ್ಲಿ ಹೋಗ್ತಾ ಹೋಗ್ತಾ ಅದನ್ನೇ ಹೇಳ್ಕೊಂಡು ಹೋಗ್ತಾಯಿದ್ದೆ. ಸರಿ ಆಯ್ತು ಅಂತ ಅಂದ್ಬಿಟ್ಟು ನಗಾಡ್ತಾಯಿದ್ರು. ಒಂಥರ ಅವ್ರು ಯಾರೋ ನಾನು ಯಾರೋ ಒಂಥರ ಪ್ಯಾಸೆಂಜರು ಡ್ರೈವರು ಕುತ್ಕೊಂಡು ಹೋಗೋ ಥರ ಅನ್ ಮಾಡಿದ್ದು, ಅಂದರೆ ಆ ಥರ ನಡೆದಿತ್ತು. ಅಷ್ಟಕ್ಕಷ್ಟು ಮಾತಿರ್ತಾ ಇರಲಿಲ್ಲ ನಮ್ದು ಆವಾಗ. ಅದೆಲ್ಲ ನೆನಪಾಗೋಯ್ತು. ಅದಕ್ಕೆ ಇದು ಮೂರನೇ ಟೈಮು ಮೂರನೇ ಟೈಮು ಫ್ಯಾಮಿಲಿ ಪೂರ್ತಿ, ಒಟ್ಟಿನಲ್ಲಿ ಕಂಪ್ಲೀಟ್ ಫ್ಯಾಮಿಲಿ ಪೂರ್ತಿ ನಾವು ಇಸ್ಕಾನ್ ಟೆಂಪಲಿಗೆ ಹೋಗಿದ್ದಾಯಿತು. ಕೃಷ್ಣ ರಾಧಾಕೃಷ್ಣನ ನೋಡೋ ಥರ ನಿಜವಾಗ್ಲೂ ಸಖತ್ ಖುಷಿ ಆಯಿತು. ಅದರಲ್ಲೂ ನಮ್ಮ ಮನೆಯವರು ಹೊರಡಿ ರೆಡಿಯಾಗಿ ಇಸ್ಕಾನ್ಗೆ ಹೋಗ್ಬಿಟ್ಟು ಬರೋಣ ಅಂತ ಅವರಾಗ ಅವರೇ ಕೆಲಸದಲ್ಲಿದ್ದಾಗ ಫೋನ್ ಮಾಡಿ ಹೊರಡ್ಸಿದ್ದು. ಸರಿ ಆಯಿತು ಏನೋ ಅದೃಷ್ಟ ಅಂದ್ಕೊಂಡು ನಾವು ಹೊರಟ್ವಿ, ರೆಡಿಯಾಗಿ ಹೋಗ್ತಾ ಇದ್ವಿ. ಅಂದರೆ ಎಲ್ಲ ಕಡೆನೂ ಯಾವಾಗಲೂ ಅಷ್ಟೇ, ಗಣೇಶ ಹಬ್ಬ ಅಂದರೆ ಗಣೇಶ ಹಬ್ಬದ ದಿನವೇ ಯಾರೂ ಗಣೇಶನ ಇಡಲ್ಲ, ಅಂದರೆ ಆಲ್ಮೋಸ್ಟ್ ಇರ್ತಾರೆ. ಇನ್ನು ಕೆಲವರೆಲ್ಲನೂ ನಮ್ಮ ಏರಿಯಾ, ನಮ್ಮ ರೋಡು ಈ ರೀತಿ ಅನ್ನೋ ಥರ ಅವಾಗವಾಗ ಒಂದೊಂದು ರೋಡಲ್ಲಿ ಒಂದೊಂದು ಅವ್ರಿಗೆ ಯಾವಾಗ ಯಾವಾಗ ಬೇಕೋ ಆ ಥರ ಗಣೇಶನ ಇಟ್ಕೊತಾರೆ. ಅಂದರೆ ಒಂದು ಮೂರು ದಿನ, ಐದು ದಿನ, ಒಂದು ವಾರ ಈ ರೀತಿ. ಈ ಥರ ಎಲ್ಲೂ ನೋಡಿದ್ರು ಗಣೇಶ ಗಣೇಶ ಗಣೇಶ. ನನಗಂತೂ ಸಖತ್ತು ಖುಷಿ ಆಯಿತು. ಒಂದೊಂದು ಗಣೇಶ ನೋಡೋದಕ್ಕೂ ಒಂಥರ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಸಖತ್ತು ಚೆನ್ನಾಗಿತ್ತು ಮಾತ್ರ. ಇನ್ನೂ ಒಂದು ತಿಂಗಳು ಎರಡು ತಿಂಗಳಾದರೂ ಇನ್ನೂ ಗಣೇಶನ ಇಡ್ತಾ ಇರ್ತಾರೆ ಅನ್ನೋದು ನನಗೂ ಗೊತ್ತಾಯಿತು, ಇವಾಗಲೇ ಗೊತ್ತಾಗಿದ್ದು. ನಾನು ಮುಂಚೆ ಎಲ್ಲ ಇಷ್ಟೊಂದು ಪಾರ್ಟಿಸಿಪೇಟ್ ಮಾಡ್ತಾ ಇರಲಿಲ್ಲ. ಅಂದರೆ ಮುಂಚೆ ವ್ಲಾಗಲ್ಲಿ ಒಂದು ವರ್ಷ ಆಗಿತ್ತಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಆವಾಗಲೂ ಕೂಡ ಅಷ್ಟು ಅದ್ರ ಬಗ್ಗೆ ಯೂಟ್ಯೂಬ್ ಬಗ್ಗೆಯೂ ಇನ್ನೂ ಅಷ್ಟಾಗಿ ತಿಳ್ಕೊಂಡಿರಲಿಲ್ಲ. ಹೋಗ್ತಾ ಹೋಗ್ತಾ ಎಲ್ಲನೂ ಕಲಿತಾ ಕಲಿತಾ ಎಲ್ಲನೂ ಕೂಡ ನಾನು ಕೂಡ ಕಲಿತಾ ಇದ್ದೀನಿ. ಜನ್ರೇಟ್ ಆಗಬೇಕು ಅಂದರೆ ಅಪ್ಡೇಟ್ ಆಗಬೇಕಂತ ಹೇಳ್ತಾರಲ್ಲ ಆ ರೀತಿ. ಹಾಗೆಯೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈ ಅಂದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಮಹಾಲಕ್ಷ್ಮಿ ಲೇಔಟ್ ಬರುತ್ತಲ್ಲ, ಆ ಸೈಡ್ ಹೋಗ್ತಾಯಿದ್ದೀವಿ. ಮಹಾಲಕ್ಷ್ಮಿ ಲೇಔಟ್ ಸೈಡ್ ಕಡೆಯಿಂದ ಆ ಸೈಡ್ ಹೋದರೆ ನಮಗೆ ಸ್ವಲ್ಪ ಇಸ್ಕಾನು ಹತ್ರನೇ ಆಗುತ್ತೆ. ನೋಡ್ತಾ ಇರ್ಬೋದು, ಇವಾಗ ಅವರು ಗಾಡಿ ಪಾರ್ಕ್ ಮಾಡೋಕ್ಕೆ ಅಂತ ಹೋಗಿದ್ರು. ಇಸ್ಕಾನು ಇಲ್ಲಿಂದ ನಾವು ಏನು ಆ ಕಡೆ ನಡ್ಕೊಂಡು ಹೋಗಬೇಕು ಸ್ಟೆಪ್ಸು. ಅದಕ್ಕೆ ನಾನು ಫಸ್ಟೇ ಹೋಗ್ತಾಯಿದ್ದೀನಿ, ಅವ್ರು ಗಾಡಿ ಪಾರ್ಕಿಂಗ್ ಮಾಡೋಕ್ಕೆ ಅಂತ ಹೋದರು. ಸರಿ ಆಯಿತು ಅಂತ ನಾವು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಏನೋ ನಿಮ್ಮ ಸಪೋರ್ಟು ಆರೈಕೆ ನನ್ನ ಚಾನಲ್ ಮೇಲೆ ಇರಬೇಕು. ಅಂದರೆ ಡೈಲಿ ವ್ಲಾಗ್ ಹಾಕಿ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇರ್ತೀರ, ನನ್ನ ಒಳ್ಳೇದಕ್ಕೆ ನೀವು ಹೇಳ್ತೀರ, ಆದಷ್ಟು ಟ್ರೈ ಮಾಡ್ತಿರ್ತೀನಿ. ನಾನು ಹಾಕೇ ಹಾಕ್ತೀನಿ ಅಂತ ಹೇಳಲ್ಲ, ಹಾಕೋದಿಲ್ಲ ಅಂತಲೂ ಹೇಳೋದಿಲ್ಲ, ಟ್ರೈ ಮಾಡ್ತೀನಿ ಅಂತಲೂ ಹೇಳೋದಿಲ್ಲ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಶ್ರಮ ಪಡ್ತೀನಿ, ಸರಿನಾ? ಓಕೆ, ವ್ಲಾಗನ್ನು ಕಂಟಿನ್ಯೂ ಮಾಡೋಣ ಬನ್ನಿ. ಅಂದರೆ ಒಂಥರ ಇದು ಸೆಲ್ಫಿ ಸ್ಟಿಕ್ ಬರುತ್ತಲ್ಲ, ಅದೊಂದು ತೊಗೋಬೇಕು ಫ್ರೆಂಡ್ಸ್. ಯಾವಾಗಲೂ ಮೊಬೈಲ್ ಹಿಂಗೆ ಇಟ್ಕೊಂಡು ಇದು ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ಬೇಬಿ ಕೇರ್ ಬ್ಯಾಗ್ ಅಂತ ಬರುತ್ತಲ್ಲ, ನಾವು ಸೈಡಿಗೆ ಹಾಕ್ಕೊಳ್ಳೋದು, ಅದೊಂದು ತೊಗೋಬೇಕು. ಯಾಕಂತಂದರೆ ಯಾವಾಗಲೂ ಎಲ್ಲಾರು ಹೋದಾಗ ಒಂದು ಬಾಟಲ್ಲು ಬಿಸಿನೀರು ಇಟ್ಕೋಬೇಕು ಚಿಕ್ಕವನಿಗೆ, ಬಿಸಿ ನೀರು ಇಟ್ಕೋಬೇಕು. ಮತ್ತು ಏನಾದರೂ ಕರ್ಚೀಫ್ಗಳಾಗಿರ್ಬೋದು ಅಥವಾ ಸ್ನ್ಯಾಕ್ಸು ಬ್ಯಾಗಲ್ಲಿ ಈ ರೀತಿ ಇಟ್ಕೊಂಡು ಹೋಗೋ ಥರ. ಎಲ್ಲಾರು ಹೋದರೆ ಒಂದು ಎರಡು ಅವರ್ ಮೂರು ಅವರು ಅಥವಾ ಒನ್ ಅವರ್ ಹಿಂಗೆ ಹೋಗ್ತೀವಿ ಅಂದ್ಕೊಳ್ಳಿ, ಮಕ್ಳಿಗೆ ಬಾಯಿ ಆರಿಸುತ್ತೆ. ಅಥವಾ ಏನಾದರೂ ಒಂದು ವೇಟಿಂಗಲ್ಲಿ ನಿಂತಿರ್ತೀವಿ, ಏನಾದರೂ ತಿನ್ಬೇಕನ್ಸುತ್ತೆ ಅವಕ್ಕೆ, ಅಟ್ಲೀಸ್ಟ್ ಬಿಸ್ಕೆಟ್ ಆದರೂ ಇದ್ದರೆ ಏನೋ ಒಂದು ಅಡ್ಜಸ್ಟ್ ಮಾಡ್ಕೋಬೋದು. ಈ ರೀತಿ ಎಲ್ಲ ಇರುತ್ತೆ. ಅದೊಂದು ತೊಗೋಬೇಕು ಅಂತ ಭಾರಿ ಆಸೆ ಇದೆ. ನೋಡ್ತೀನಿ, ಎಲ್ಲ ಆನ್ಲೈನ್ ಇದರಲ್ಲಿ ಸರ್ಚ್ ಮಾಡ್ತೀನಿ, ಸಿಕ್ಕಿದ್ರೆ ತೊಗೊತೀನಿ, ಇಲ್ಲ ಅಂತಂದರೆ ಇಲ್ಲೇ ಲೋಕಲ್ ಸ್ಟೋರಲ್ಲಿ ನೋಡಿಬಿಟ್ಟು ಒಂದು ಬ್ಯಾಗನ್ನು ಪರ್ಚೇಸ್ ಮಾಡ್ತೀನಿ. ಆಗಲ್ಲ ಫ್ರೆಂಡ್ಸ್, ಒಂದು ಕೈಯಲ್ಲಿ ಒಂದು ಹ್ಯಾಂಡ್ ಬ್ಯಾಗ್ ಥರ ಇಟ್ಕೊಂಡಿದ್ದೀನಿ, ಅದ್ರಲ್ಲಿ ಬರೀ ಇವು ಪಾಸ್ಬುಕ್ಕು, ಆಧಾರ್ ಕಾರ್ಡ್ ಈ ಥರ ರಿಪೋರ್ಟ್ಗಳೆಲ್ಲ ಇಟ್ಟಿದ್ದೀನಿ, ಅದರೊಳಗಡೆನೇ ಇಟ್ಕೊಂಡು ಹೋಗಬೇಕಾಗುತ್ತೆ. ಅದ್ರಲ್ಲಿ ಬೇರೆ ವಾಟರ್ ಬಾಟಲ್ಲು ಚಿಕ್ಕದು ಪ್ಲಾಸ್ಟಿಕ್ ಬಾಟಲು, ಇನ್ನೊಂದು ನೋಡೋಣ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಇನ್ನು ಚಿಕ್ಕದು ಪ್ಲಾಸ್ಕ್ ಇದೆ, ಅದನ್ನೇ ಇಟ್ಕೊಳ್ಳೋ ಥರ ಬ್ಯಾಗ್ ಬೇಕು. ಕವರ್ ಗಿವರಲ್ಲೆಲ್ಲ ಆಗಲ್ಲ ಆಲ್ಮೋಸ್ಟು. ಬ್ಯಾಗ ಅಂದರೆ ನಾವು ಸೈಡಲ್ಲಿ ತಗ್ಲಾಕೊಂತೀವಲ್ವ, ಆ ಥರ ಬೇಬಿ ಕೇರ್ ಬ್ಯಾಗ್ ಥರ ಒಂದು ಮೀಡಿಯಮಾಗಿರೋದು ತಗೋಬೇಕು. ಹಾಗಾಗಿ ನಮ್ಮ ಮನೆಯವ್ರಿಗೆ ಕೊಟ್ಟೆ ವೀಡಿಯೋಸ್ ಮಾಡು ಅಂತ ಅಂದ್ಬಿಟ್ಟು, ಅದಕ್ಕೆ ಅವ್ರು ವೀಡಿಯೋಸ್ ಮಾಡ್ತಾಯಿದ್ರು. ಆಲ್ಮೋಸ್ಟು ನಮ್ಮ ಮನೆಯವರು ಇವಾಗ ಎಲ್ಲದಕ್ಕೂ ಕೂಡ ಸಪೋರ್ಟ್ ಮಾಡ್ತಾರೆ, ವೀಡಿಯೋಗೆ ಮಾತ್ರ ಬರಲ್ಲ ಅಷ್ಟೇ. ಎಲ್ಲರೂ ಕೂಡ ನೆಗೆಟಿವ್ ಆಗಿ ಕಮೆಂಟ್ ಮಾಡೋದು ಜಾಸ್ತಿ. ಹಸ್ಬೆಂಡೇ ಸಪೋರ್ಟ್ ಮಾಡಲ್ಲ, ಅಂದರೆ ಇವ್ರ ಗಂಡನೇ ಸಪೋರ್ಟ್ ಮಾಡಲ್ಲ, ಅಂದರೆ ಬೇರೆಯವ್ರಿಗೆಲ್ಲ ಹೇಳೋಕ್ಕೆ ಬರ್ತಾಳೆ ಅಂತ ಅಂದ್ಬಿಟ್ಟು ಕೆಲವರೆಲ್ಲ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತಾರೆ. ಯಾವಾಗಲೂ ಅಷ್ಟೇ ನಾನು ಹೇಳ್ತಾ ಇರ್ತೀನಿ, ನಮ್ಮ ಮನೆಯವರು ಜಾಸ್ತಿ ವೀಡಿಯೋದಲ್ಲಿ ಬರಲ್ಲ. ಬರ್ಡೇ ಟೈಮಲ್ಲಿ, ಯಾವ್ದಾರು ಫಂಕ್ಷನ್ ಟೈಮಲ್ಲಿ ನಾನೇ ವೀಡಿಯೋ ಶೂಟ್ ಮಾಡಿದಾಗ ಅವರು ಕಾಣಿಸ್ಕೊಳ್ತಾರೆ ಅಷ್ಟೇ. ಅದು ಬಿಟ್ಟರೆ ಎಲ್ಲಾರು ಹೋಗ್ಬೇಕಾರೆ ಬರ್ಬೇಕಾರೆ ಅವ್ರನ್ನೇ ಝೂಮ್ ಮಾಡಿ ತೋರಿಸೋದು ಅದೆಲ್ಲ ಅವ್ರಿಗೂ ಇಷ್ಟ ಇಲ್ಲ, ನನಗೂ ಇಷ್ಟ ಇಲ್ಲ. ಅವರೊಬ್ರದೇ ಅಂತ ಅಲ್ಲ, ನನ್ನ ಚಾನಲಿಗೆ ಯಾರೆಲ್ಲ ಬರೋದಕ್ಕೆ ಇಷ್ಟ ಇಲ್ಲ, ಫಸ್ಟ್ ಟೈಮ್ ಯಾರನ್ನಾರ ಶೂಟ್ ಮಾಡ್ತಾಯಿದ್ದೀನಿ ಅಂದಾಗ ಅವ್ರು ಫಸ್ಟ್ ಕೇಳ್ತೀನಿ, ನಿಮಗೆ ಬರೋದಕ್ಕೆ ಇಷ್ಟ ಇದೆಯಾ ಅಂತ. ಇಲ್ಲ ಅಂತ ಅಂದರೆ it's okay, ಬರ್ತೀನಿ, ಓಕೆ ತೆಗಿ ಅಂತ ಅಂದರೆ ತೆಗಿತೀನಿ ಅಷ್ಟೇ. ನೋಡಿ, ಇದು ನೋಡ್ತಾ ಇದ್ದಂಗೆ ನಂಗೆ ಸಖತ್ತು ಖುಷಿಯಾಗೋಯ್ತು.
ರಾಧಾಕೃಷ್ಣ ಇದನ್ನು ಅಂದರೆ ನಾವು ಇದರಲ್ಲಿ ಹೋಗ್ತಾರಲ್ವ ಪಾದ ಇದರಲ್ಲಿ, ಅದ್ರಲ್ಲಿ ನಾವು ಹೋಗೋಕೆ ಹೋಗೋಕೆ ಹೋಗಲಿಲ್ಲ. ಯಾಕಂದರೆ ಲೇಟ್ ಆಗುತ್ತೆ ಅಂತ ಸೈಡಿಂದ ಡೈರೆಕ್ಟು ಹೋಗಿ ನಾವು ಹೋಗಿದ್ದು. ನೋಡೋದಕ್ಕೆ ಎರಡು ಕಣ್ಣು ಸಾಲದು ಇಸ್ಕಾನು. ಒಳಗಡೆ ಎಲ್ಲ ನಾನು ವೀಡಿಯೋಸ್ ಎಲ್ಲ ತೆಗಿಯೋಕ್ಕೆ ಹೋಗಲಿಲ್ಲ, ಯಾಕಂತಂದರೆ ತೆಗಿಯೋಂಗಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಹೇಳಿದ್ರು. ಅಷ್ಟೆಲ್ಲ ಹೇಳಿದ್ಮೇಲೂ ನಾವು ತೆಗಿಯೋಕ್ಕೆ ಹೋದರೆ ಬೈಸ್ಕೊಂಬರ್ಬೇಕಾಗುತ್ತೆ. ಅದಕ್ಕೆ ಒಳಗಡೆ ಎಲ್ಲನೂ ಕೂಡ ನಾವು ತೆಗಿಯೋಕ್ಕೆ ಹೋಗಲಿಲ್ಲ. ಇಷ್ಟೇ ಅಲ್ಲಿ ಸ್ಟೆಪ್ಸ್ ಹತ್ತುತ್ತಾ ಹತ್ತುತ್ತಾ ಸ್ವಲ್ಪ ತೆಗೆದೆ ಅಷ್ಟೇ, ಅದು ಬಿಟ್ಟರೆ ಇನ್ಯಾವುದೂ ಕೂಡ ತೆಗಿಯೋಕ್ಕೆ ಹೋಗಲಿಲ್ಲ.
ಚೆನ್ನಾಗೈತಾ? ಚೆನ್ನಾಗೈತಾ? ಖಾರ ಆಗಿಲ್ವಾ? ಖಾರ ಆಗಿಲ್ವೇನೋ ಚಿಕ್ಕುವ? ಇಲ್ಲಿ
ಪ್ರಸಾದ ಅಂತೂ ಒಂಥರ ಕುಡಿಯೋ ಥರ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಇಸ್ಕಾನ್ ಟೆಂಪಲ್ ಪ್ರಸಾದನೇ ಒಂಥರ ಸಿಕ್ತವರಿಗೆ ಲಕ್ಕು. ಅಂದರೆ ಈ ಹೊಟ್ಟೆ ತುಂಬಾ ಹೊಟ್ಟೆ ತುಂಬೋಗುತ್ತೆ ಆ ಥರ ಕೊಡ್ತಾರೆ. ನಾವು ಇನ್ನೊಂದು ಸಲ ಎರಡು ಸತಿ ಹೋಗಿ ಮೂರು ಸತಿ ಹೋಗಿ ನಿಂತ್ಕೊಂಡ್ರೂ ಕೊಡ್ತಾರೆ. ಇಲ್ಲ ಖಾಲಿಯಾಗಿದೆ ಅಂತ ಮಾತ್ರ ಹೇಳಲ್ಲ. ಚೆನ್ನಾಗಿರುತ್ತೆ, ಒಂಥರ ಪಾಯಸ ಕುಡ್ದಂಗೆ ಸಖತ್ ಟೇಸ್ಟಾಗಿರುತ್ತೆ. ಅವ್ರು ಹೆಂಗೆ ಮಾಡಲಿ ದೇವಸ್ಥಾನ ಪ್ರಕಾರ ಪ್ರಸಾದ ಅಂದರೆ ಯಾವ ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ, ಎಲ್ಲೋದ್ರೂ ಪ್ರಸಾದ ಪ್ರಸಾದನೇ, ಮನೆ ಅಡುಗೆ ಮನೆ ಅಡುಗೆನೇ, ಹೋಟೆಲ್ ಹೋಟೆಲೇ ಅಲ್ವಾ. ಪ್ರ ದೇವಸ್ಥಾನದ ಪ್ರಸಾದ ಸಿಗಬೇಕು ಅಂದ್ರೂ ಪುಣ್ಯ ಮಾಡಿರಬೇಕಲ್ವ, ಸಖತ್ ಖುಷಿಯಾಗುತ್ತೆ. ಅದೆಲ್ಲ ಮುಗಿಸ್ಕೊಂಡು ದೇವಸ್ಥಾನದಿಂದ ಆಚೆ ಬಂದ್ವಿ. ನಮ್ಮ ಮನೆಯವ್ರು ಕಾರ್ ತೊಗೊಂಬರ್ತೀನಿ, ಇಲ್ಲೇ ಕೂತ್ ಇಲ್ಲಿ ನಿಂತ್ಕೊಂಡಿರು ಅಂತ ಹೇಳಿದ್ರು. ಅಂದರೆ ಹೋಗ್ಬೇಕಾದ್ರೆ ಯಾವ ಇದರಲ್ಲಿ ಸ್ಟಾಪ್ ಆಗಿದ್ವೋ ಅದೇ ಸ್ಟಾಪಲ್ಲಿ ನಿಂತ್ಕೊಂಡು ಇವಾಗ ವೆಯ್ಟ್ ಮಾಡ್ತಾಯಿದ್ದೆ. ಅಷ್ಟರೊಳಗಡೆ ನಮ್ಮ ಮನೆಯವರು ಕೂಡ ಬಂದಿದ್ದರು. ಈ ರೋಡಿಂದ ಇಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಇಸ್ಕಾನ್ ಟೆಂಪಲು ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಒಂಥರ ಖುಷಿ ಅನಿಸುತ್ತೆ. ನಾನು ಅಂದ್ಕೊಂಡೆ ಮಹಾಲಕ್ಷ್ಮಿ ಲೇಔಟ್ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇಸ್ಕಾನಿಗೆ ಹೋಗೋಣ ಅಂತ. ಯಾಕಂತಂದರೆ ಇಸ್ಕಾನು ಒಂಬತ್ತು ಒಂಬತ್ತುವರೆಗೆ ಎಲ್ಲ ಕ್ಲೋಸ್ ಆಗಿಬಿಡುತ್ತೆ. ಫಸ್ಟ್ ಇಸ್ಕಾನ್ಗೆ ಹೋಗೋಣ ಬಾ ಅಂತ. ಇನ್ನೇನು ಒಂಬತ್ತು ಕಾಲೇನೋ ಆಗೋಕ್ಕೆ ಬಂದಿತ್ತು. ಅದಕ್ಕೆ ಇನ್ನೇನು ಇನ್ನೊಂದು ಸಲ ಹೋದ್ರಾಗುತ್ತೆ ಆಂಜನೇಯ ಟೆಂಪಲಿಗೆ, ಒಂದಿನ ಬಿಡುವು ಮಾಡಿಕೊಂಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಸೀದಾ ಮನೆಗೆ ಬರ್ತಾ ಇರ್ಬೇಕಾದ್ರೆ ಎಲ್ಲೆಲ್ಲಿ ನೋಡು, ಈಗ ನಮ್ಮ ಮನೆ ದಾರಿಯಲ್ಲಿ ಬರಬೇಕಾದ್ರೆ ಚೆನ್ನಾಗಿತ್ತು ಗಣೇಶ. ಎಲ್ಲ ಕಡೆಯಿಂದನೂ ಒಂದು ಕಡೆ ತುಂಬ ರಶ್ ಇತ್ತು ಅಂತ ಅಂದರೆ ಗಣೇಶ ಎಲ್ಲ ಬಿಡ್ತಾಯಿದ್ರಲ್ಲ ಟ್ರ್ಯಾಕ್ಟರಲ್ಲಿ ಸ್ವಲ್ಪ ಡೋಲು ಅದೆಲ್ಲನೂ ಕೂಡ ಟ್ರಾಫಿಕ್ ಥರ ಆಗಿತ್ತು. ಅದಕ್ಕೆ ನಡ್ಕೊಂಡು ಬಂದು ಮನೆಗೆ ಇನ್ನೇನು ಅಡುಗೆ ಮಾಡಿರಲಿಲ್ಲ ನಾನು, ಪೂಜೆ ಮಾಡ್ಕೊಂಡು ಹೋಗಿದ್ದೆ. ಅದಕ್ಕೆ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇವಾಗ ಬಂದು ಸರಿ ಆಯಿತು ಮನೇಲೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಕಡಲೆಕಾಳು ಇತ್ತು ನೋಡಿ, ಕಡಲೆಕಾಳು ಅಂದರೆ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಫ್ರಿಜ್ ಒಳಗೆ ಹಂಗೆ ಇಟ್ಟಿದ್ದೆ, ಎರಡು ದಿನ ಆದರೂ ಮಾಡಿರಲಿಲ್ಲ, ಚೆನ್ನಾಗಿತ್ತು. ಇನ್ನೊಂದು ಸಲ ಉಪ್ಪು ಹಾಕಿ ಕಡಲೆಕಾಳು ನೀಟಾಗಿ ತೊಳೆದು ಇವಾಗ ಕಡಲೆಕಾಳು ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಎಲ್ಲದಕ್ಕೂ ಅಷ್ಟೇ, ನಾನೇನು ತೀರಾ ನಾನು ಅತಿಯಾಗಿ ಎಲ್ಲನೂ ಕೂಡ ಇಷ್ಟೇ ಹಾಕಲೇಬೇಕು, ಇದಕ್ಕೆ ಹಾಕಲೇಬೇಕು ಅಂತ ಅಂದ್ಬಿಟ್ಟು ಎಲ್ಲ ರೆಸಿಪಿನೂ ಎಲ್ಲ ಅಂದರೆ ಐಟಮ್ಸು ಕೂಡ ಹಾಕಿ ನಾನು ಮಾಡೋದಕ್ಕೆ ಹೋಗೋದಿಲ್ಲ. ನಮ್ಮ ಮನೇಲಿ ಎಷ್ಟಿದೆ ಅಷ್ಟನ್ನು ಮಾತ್ರ ಹಾಕಿ ನಾನು ಅಡುಗೆನ ಒಟ್ಟಿನಲ್ಲಿ ತಿನ್ನೋದಕ್ಕೆ ಟೇಸ್ಟಿಯಾಗೂ ಇರಬೇಕು, ಆರೋಗ್ಯವಾಗಿಯೂ ಇರಬೇಕು, ಇರೋವಂಥ ಐಟಮಲ್ಲೇ ಮಾಡಬೇಕು ಅಂತ ಅಂದ್ಬಿಟ್ಟು ಈ ರೀತಿ ಮಾಡ್ತೀನಿ ನಾನು. ಚೆನ್ನಾಗಿದೆ. ನಾನಿವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಒಂದು ಮೂರುವರೆ ಲೀಟ್ರ್ ಇದೆ ಅದು. ಅದರಲ್ಲಿ ನಾನು ಮೂರುವರೆಯಿಂದ ನಾಲ್ಕು ಲೀಟ್ರ್ ಅಂದ್ಕೋಬೋದು. ಅದರಲ್ಲಿ ನಾನು ಸಾಂಬಾರನ್ನ ಮಾಡ್ಕೊಳ್ತೀನಿ. ಏನಾದರೂ ಪಲಾವ್ ಜಾಸ್ತಿ ಮಾಡಬೇಕು ಅಂದರೆ ಅಥವಾ ಸಾಂಬಾರು ಮಾಡಬೇಕು ಅಂದರೆ. ಇನ್ನೊಂದು ಎರಡು ಲೀಟ್ರ್ ಕುಕ್ಕರ್ ಇದೆಯಲ್ಲ, ಅದು ಬಂದು ಸಾಂಬಾರೆಲ್ಲ ಫುಲ್ ಉಕ್ಕೋಗ್ಬಿಡುತ್ತೆ, ಹಾಗಾಗಿ ಮೂರು ಟೈಮ್ ಆಗೋಲ್ಲ. ಇದಾದರೆ ಈ ಕುಕ್ಕರಲ್ಲಾದರೆ ಮೂರು ಟೈಮ್ ಸಾಂಬಾರಾಗುತ್ತೆ, ಅದಾದರೆ ಒನ್ ಟೈಮು ಅಥವಾ ಎರಡು ಟೈಮ್ ಆಗುತ್ತೆ. ಆಮೇಲೆ ಎರಡು ಟೈಮ್ ಆಗೋದಾದ್ರೂ ಸಾಂಬಾರೆಲ್ಲ ಉಕ್ಕೋಗ್ಬಿಡುತ್ತೆ ವಿಷಲ್ ಬಂದ ತಕ್ಷಣ. ಅದಕ್ಕೆ ಅದಕ್ಕೆ ಮಾಡೋಕ್ಕೋಗಲ್ಲ, ಇದರಲ್ಲೇ ಮಾಡ್ಕೊತೀನಿ ಸಾಂಬಾರು ಮಾಡೋದಾದರೆ, ಜಾಸ್ತಿ ಪಲಾವ್ ಮಾಡೋದಾದರೆ. ಹಾಗೆಯೇ ಒಂದು ಚಕ್ಕೆ, ಸ್ವಲ್ಪ ಲವಂಗ, ಬೆಳ್ಳುಳ್ಳಿ, ಟೊಮೊಟೊ, ಸ್ವಲ್ಪ ಕೊಟ್ಟು ಇದು ಕೊತ್ತಂಬರಿ, ಕಟ್ ಮಾಡ್ಕೊಂಡಿರೋ ಕಾಯಿ, ಹಾಗೆಯೇ ಈರುಳ್ಳಿ, ಹಾಗೆಯೇ ಪುದೀನ ಸ್ವಲ್ಪ ಇತ್ತು, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಒಗ್ಗರಣೆಗೆ ಇಟ್ಕೊಂಡು ಒಂದು ಸ್ವಲ್ಪನ ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಮಸಾಲೆ ಪುಡಿ, ಗರಂ ಮಸಾಲೆ, ಚಿಲ್ಲಿ ಪೌಡರು ಹಾಕೊಂಬಿಟ್ಟು ನಾನು ಗ್ರೈಂಡ್ ಮಾಡ್ಕೊತೀನಿ, ಸ್ವಲ್ಪ ನೀರು ಹಾಕ್ಬಿಟ್ಟು ಅಷ್ಟೇ. ಇನ್ನೇನು ಇದಕ್ಕೇನು ಹಾಕೋಕ್ಕೋದು ಹಾಕೋಕ್ಕೆ ಹೋಗೋದಿಲ್ಲ. ಚೆನ್ನಾಗಿರುತ್ತೆ ಸಾಂಬಾರು. ಕಡಲೆಕಾಳು ಇನ್ನೂ ಕಡಲೆಕಾಳು ಸಾಂಬಾರು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ನಾನು ಇದೇ ಶೈಲಿಯಲ್ಲಿ ಮಾಡೋದು. ಅಂದರೆ ನೆನೆಸಿಟ್ಟಿರ್ತೀವಲ್ಲ ಕೆಲವರೆಲ್ಲ ಕಡಲೆಕಾಳು ನಾನು ಉಸ್ಲಿ ಮಾಡೋಣ ಅಂದ್ಕೊಂಡೆ, ಇನ್ನೊಂದು ಸಲ ಮಾಡ್ತೀನಿ. ಕಡಲೆಕಾಳು ಇದೆ ಮನೇಲಿ, ಒಂದು ಸಲ ಉಸ್ಲಿ ಮಾಡ್ಕೊತೀನಿ. ಉಸ್ಲಿ ಮಾ ಒಂದು ಸಲ ನೆನೆಸಿಟ್ಟು ಆಮೇಲೆ ಸ್ವಲ್ಪ ಬೇಯಿಸ್ಕೊಂಡು ಆಮೇಲೆ ಈರುಳ್ಳಿ, ಸಾಸಿವೆ, ಕರಿಬೇವು, ಆಮೇಲೆ ಸ್ವಲ್ಪ ಸಾಸಿವೆ ಜಾಸ್ತಿ ಹಾಕಬೇಕು, ಸ್ವಲ್ಪ ಅರಿಶಿನ ಇದೆಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಕಡಲೆಕಾಳು ಹಾಕಿ ಫ್ರೈ ಮಾಡ್ಕೊಂಬಿಟ್ಟು ಆಮೇಲೆ ತೆಂಗಿನ ತುರಿ ಹಾಕಬೇಕು. ಆಮೇಲೆ ಕೊತ್ತಂಬರಿ ಹಾಕಿ ಇಳಿಸಿದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಬೇರೆ ನಮ್ಮೂರ ಸೈಡು, ಅಂದರೆ ನಮ್ಮಮ್ಮ ಮನೆ ಸೈಡು, ನಾವು ಸ್ಕೂಲು ಕಾಲೇಜ್ಗೆಲ್ಲ ಹೋಗ್ಬೇಕಾದ್ರೆ ವರ್ಷಕ್ಕೆ ಒಂದ್ಸರಿ ಗಣೇಶನ ಇಟ್ಟು ಊರಲ್ಲಿ ಒಂದಿನ ಸಂಡೇ ಇಟ್ಕೊಳ್ಳೋರು. ಮಕ್ಕಳು ಎಲ್ಲ ಕೆಲಸಕ್ಕೆ ಎಲ್ಲನೂ ರಜೆ ಇರೋದಲ್ಲ ಅಂತ ಅಂದ್ಬಿಟ್ಟು ಫುಲ್ಲು ಬಣ್ಣ ಎಲ್ಲ ಬಳ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಇಡೀ ಊರೆಲ್ಲ ಮೆರವಣಿಗೆ ಮಾಡಿಕೊಂಡು ಎಲ್ಲ ಬರ್ಬೇಕಾದ್ರೆ ಕಡಲೆಕಾಳು ಉಸ್ಲಿ ಮಾಡಿರೋರು. ಕೊನೆಗೆ ಗಣೇಶನೆಲ್ಲ ಬಿಟ್ಟಾದಮೇಲೆ ಕೊಡ್ತಾರೆ ನೋಡಿ, ಏನಾದರೂ ಅಡುಗೆ ಏನೇನು ಮಾಡಿರ್ತಾರೆ ಅದೆಲ್ಲ ಸಖತ್ ಚೆನ್ನಾಗಿರೋದು. ಅದೆಲ್ಲ ನೆನಪಿಗೆ ಬಂದುಬಿಡುತ್ತೆ ಇವಾಗೆಲ್ಲ ವ್ಲಾಗ್ ಮಾಡಬೇಕಾದ್ರೆ. ಕೆಲವರೆಲ್ಲ ಊರಲ್ಲೇ ಆಗಿರ್ಬೋದು, ನಮ್ಮ ಗಂಡನ ಮನೆ ಊರಲ್ಲಾಗಿರ್ಬೋದು, ನಮ್ಮ ಅಮ್ಮರ ಮನೆ ಊರಲ್ಲಾಗಿರ್ಬೋದು, ಎಲ್ಲರೂ ಕೂಡ ನನ್ನ ಚಾನಲ್ ವಾಚ್ ಮಾಡ್ತಾಯಿರ್ತಾರೆ. ಒಳ್ಳೆಯವರಿಗೆ ಒಳ್ಳೇದು ಅನಿಸುತ್ತೆ, ಕೆಟ್ಟವ್ರಿಗೆ ಕೆಟ್ಟವ್ರು ಕೆಟ್ಟದ್ದು ಅನಿಸುತ್ತೆ. ಅದನ್ನು ಅವ್ರವರಿಗೆ ಮನಸ್ಥಿತಿಗೆ ಬಿಟ್ಟಿದ್ದು. ಅಂದರೆ ನಾವು ಯಾವುದೇ ಒಂದು ಇದನ್ನು ಅಷ್ಟೇ.
ಒಬ್ಬ ವ್ಯಕ್ತಿನ ಒಂದು ಒಳ್ಳೆ ಮನಸ್ಸಿಂದ ನೋಡಿದ್ರೆ ಅವ್ನು ಒಳ್ಳೆಯವನೇ ಅನ್ನಂಗೆ ಕಾಣುತ್ತೆ. ಅವ್ನು ಕೆ ಒಳ್ಳೆಯದೇ, ಕೆಟ್ಟ ಮನಸ್ಸಿಂದ ನೋಡಿದ್ರೆ ಕೆಟ್ಟವನು ಅನ್ನೋಂಗೆ ಕಾಣುತ್ತೆ. ನಾವು ಯಾವಾಗಲೂ ಅಷ್ಟೇ ಪಾಸಿಟಿವ್ ಆಗೇ ಥಿಂಕ್ ಮಾಡಬೇಕು. ನೆಗೆಟಿವ್ ಆಗಿ ಥಿಂಕ್ ಮಾಡೋಕ್ಕೋದ್ರೆ ಒಬ್ಬ ವ್ಯಕ್ತಿ ಬಗ್ಗೆ ಅವ್ನು ಏನೇ ಒಳ್ಳೇದು ಮಾಡಿದ್ರು ನಮಗೆ ಅವನ ಬಗ್ಗೆ ನೆಗೆಟಿವ್ ಪಾಯಿಂಟೇ ಬರುತ್ತೆ. ಹಾಗಾಗಿ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿಯಾಗಿ ಒಬ್ಬ ವ್ಯಕ್ತಿನ ಮಾತಾಡಿಸ್ಬೇಕಾದ್ರೆ ಒಂದು ಒಳ್ಳೆ ಭಾವನೆ ಇಟ್ಕೊಂಡು ಮಾತಾಡಿಸಿದ್ರೆ ಆ ವ್ಯಕ್ತಿನೂ ನಮಗೆ ಹಿಂತಿರ್ಗಿ ಮಾತಾಡಬೇಕಾದ್ರೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾನೆ. ಅದು ಬಿಟ್ಬಿಟ್ಟು ಏ ಹೋಗಲ್ಲೋ ಬಾರಲ್ಲೋ ಅಂತ ಅಂದ್ಬಿಟ್ಟು ನಾವಂದರೆ ಅವರು ಅಷ್ಟೇ ಹೋಗಲ್ಲಲ್ಲೋ ಬಾರಲ್ಲಲ್ಲೋ ಅಂತ ಹೇಳ್ಬಿಡ್ತಾರೆ. ಆ ರೀತಿ ಅದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಹಿಂಗೆ ಫ್ಲೋ ಅಲ್ಲಿ ಬಂದ್ಬಿಡ್ತು. ಅದಕ್ಕೆ ಇದ್ರ ಜೊತೆಗೆ ಅದು ಇರಲಿ ಅಂತ ಅಂದ್ಬಿಟ್ಟು ಅಂದಿದ್ದು. ಅಂದರೆ ಈ ಕಡಲೆಕಾಳು ವಿಚಾರಕ್ಕೆ ಇವೆಲ್ಲ ಬಂದ್ಬಿಡುತ್ತೆ. ಹಾಗೆಯೇ ಕಡಲೆಕಾಳು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಈಗ ಮಕ್ಕಳನ್ನ ಅಂದರೆ ಹೋಗ್ಬೇಕಾದ್ರೆ ಸರಿ ಎಲ್ಲ ತಿನ್ನಿಸಿ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗಿದ್ದೆ. ಹಂಗಾಗಿ ನಾ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾಯಿದ್ರು. ಅದ್ರಲ್ಲಿ ಬೇರೆ ನಮ್ಮ ಮನೆಯವರು ಕೂಡ ಮಕ್ಕಳನ್ನ ಇಟ್ಕೊಂಡಿದ್ರು. ಹಂಗಾಗಿ ವಿಡಿಯೋ ಶೂಟ್ ಮಾಡಿಕೊಂಡು ಸಾಂಬಾರೆಲ್ಲ ರೆಡಿ ಮಾಡೋದಕ್ಕೆ ನನಗೆ ಎಲ್ಪ್ ಆಯಿತು ಅಂತ ಹೇಳ್ಬೋದು. ಇವಾಗ ಸೇಮ್ ಏನಿಲ್ಲ, ಆಯಿಲ್ ಹಾಕ್ಕೊಂಡಿದ್ದೀನಿ, ಸಾಸಿವೆ ಕರಿಬೇವು ಹಾಕ್ಕೊಳ್ತೀನಿ, ಈರುಳ್ಳಿ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಅದಾದಮೇಲೆ ಕಡಲೆಕಾಳನ್ನ ಸ್ವಲ್ಪ ಫ್ರೈ ಮಾಡ್ಕೊತೀನಿ ಒಗ್ಗರಣೆ ಒಳಗಡೆ. ಅದಾದ ನಂತರ ಸ್ವಲ್ಪ ಉಪ್ಪನ್ನು ಹಾಕ್ಕೊತೀನಿ. ಉಪ್ಪು ಎಷ್ಟು ರುಚಿಗೆ ಬೇಕೋ ಅಷ್ಟು, ಕಡಲೆಕಾಳು ಚೆನ್ನಾಗಿ ಉಪ್ಪು ಹಿಡಿಬೇಕಲ್ಲ ಅದಕ್ಕೆ. ಅದಾದಮೇಲೆ ಮಸಾಲೆ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ವ ಆ ಮಸಾಲೆನ ಹಾಕ್ತೀನಿ. ಆಮೇಲೆ ಎಷ್ಟು ಮೆಸರ್ಮೆಂಟು ಅಂದರೆ ಸಾಂಬಾರಿಗೆ ಎಷ್ಟು ಬೇಕು ನೀರು ಅಷ್ಟನ್ನು ನಾನು ಹಾಕ್ಕೊಳ್ತೀನಿ. ಸಿಂಕ್ ನೀರನ್ನೇ ಉಯ್ತೀರಾ ಅಂತ ಹೇಳ್ತೀರಾ, ನಾನು ಸಿಂಕ್ ನೀರು ಫಸ್ಟ್ ಉಯ್ತಾ ಇದ್ದೆ, ಅಂದರೆ ಕಾವೇರಿ ವಾಟ್ರೇ ಬರೋದಿಲ್ಲಿ. ಹಾಗಾಗಿ ಸರಿ ಆಯಿತು, ಸುಮ್ಮನೆ ಏನಕ್ಕೆ ಟೇಸ್ಟ್ ಒಂಥರ ಡಿಫ್ರೆಂಟಾಗಿರುತ್ತೆ ಬೇಡ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರು ಫಿಲ್ಟ್ರ್ ನೀರು ಏನು ತರ್ತೀನಲ್ವ ಅದನ್ನೇ ಹಾಕು, ನೀರು ಖಾಲಿ ಆದರೆ ಬೇಕಾದ್ರೆ ತಂದು ಕೊಡ್ತೀನಿ. ಯಾವಾಗಲೂ ಅದು ಮೇಲುಗಡೆ ಟ್ಯಾಂಕೆಲ್ಲ ಕ್ಲೀನ್ ಮಾಡಲ್ಲ, ಎಲ್ಲ ಇಳಿದು ಹೋಗ್ಬಿಟ್ಟು ಅಂದರೆ ಮೂರು ತಿಂಗಳು ನಾಲ್ಕು ತಿಂಗಳು ಅಥವಾ ಐದು ತಿಂಗ್ಳಿಗೆ ಒಂದು ಸತಿ ಕ್ಲೀನ್ ಮಾಡ್ತಾರೆ. ಬೇಡ, ಎಲ್ಲರೂ ಒಂದೇ ಸಮ ಒಂದೇ ಸಮ ಇರೋದಿಲ್ಲ ಎಲ್ಲದೂ, ಬೇಡ. ಫಿಲ್ಟ್ರ್ ನೀರು ಏನು ಕುಡಿಯೋದಕ್ಕೆ ತರ್ತೀವಲ್ವ ಅದನ್ನೇ ಹಾಕು. ಇನ್ನೆಷ್ಟು ಬೇಕಾಗುತ್ತೆ, ಒಂದು ಚೊಂಬು ನೀರು ಬೇಕಾಗುತ್ತೆ, ಸುಮ್ಮನೆ ಏನಕ್ಕೆ ಸಿಂಕ್ ನೀರು ಸಿಂಕಲ್ಲಿ ಬರೋ ನೀರು ಉಯ್ತೀಯಾ ಅಂತ ಅಂದ್ಬಿಟ್ಟು ಅಂದರು. ಅವತ್ತಿಂದ ನಾನೇನು ಫಿಲ್ಟ್ರ್ ನೀರು ಬರುತ್ತೆ ಅದನ್ನೇ ಸಾಂಬಾರ್ಗೆ ಹಾಕ್ಕೊಳ್ತೀನಿ. ಸ್ವಲ್ಪ ದಿನ ಒಂದು ಡಿಸೆಂಬರ್ ಹೊತ್ತಿಗೆ ಒಂದು ಅಕ್ವಾಗಾರ್ಡ್ ಹಾಕಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ನವಂಬರ್ ಡಿಸೆಂಬರ್ ಅಷ್ಟೊತ್ತಿಗೆ. ಅದಕ್ಕೆ ಸುಮ್ಮನೆ ಏನಾದ್ರು ಅಕಸ್ಮಾತ್ ಮನೆ ಚೇಂಜ್ ಮಾಡಬೇಕು ಅಂತ ಅಂದರೆ, ಮಾಡಲ್ಲ ಸದ್ಯಕ್ಕೆ, ಮಾಡಬೇಕು ಅಂದರೆ ಮೂರನೇ ಫ್ಲೋರಿಂದ ಪ್ರತಿಯೊಂದು ವಸ್ತುನೂ ಇಳಿಸಿ ತೆಗ್ದು ಎಲ್ಲ ಮಾಡಿ ಎಲ್ಲ ಮಾಡಬೇಕಲ್ಲ ಅನ್ನೋದೊಂದು ಬೇಜಾರು. ಅದಕ್ಕೆ ನೋಡಬೇಕು, ನನಗೆ ಕಾಲೆಲ್ಲ ಆಗ್ತಾಯಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಒಂದು ಇದು ಗ್ರೌಂಡ್ ಫ್ಲೋರಲ್ಲೇ ಮನೆ ನೋಡಬೇಕಂತ ಅಂದ್ಕೊಂಡಿದ್ದೀನಿ. ಆದರೆ ಈಗಲೇ ಅದ್ರ ಬಗ್ಗೆ ಏನೂ ಯೋಚನೆ ಮಾಡಿಲ್ಲ, ಇನ್ನೂ ಸ್ವಲ್ಪ ಟೈಮ್ ಇದೆ, ಹಂಗಾಗಿ ಸುಮ್ಮನೆ ಆಗಿದ್ದೀನಿ. ಅದಕ್ಕಾಗಿ ಅಕ್ವಾಗಾರ್ಡ್ ಸದ್ಯಕ್ಕೆ ಹಾಕಿಸ್ಕೊತಾ ಇಲ್ಲ. ಅದೇ ನೀರನ್ನು ನಮ್ಮ ಮನೆಯವ್ರು ಏನು ತರ್ತಾರೆ ಆ ಅಕ್ವಾ ನೀರನ್ನ ಸಾಂಬಾರ್ಗೆ ಹಾಕ್ಬಿಟ್ಟು ಆಮೇಲೆ ಕುಕ್ಕರ್ ವಿಷಲ್ನ ಮುಚ್ತೀನಿ. ವಿಷಲ್ ಹಾಕ್ಬಿಟ್ಟು ಒಂದು ನಾಲ್ಕು ವಿಷಲು ಅಥವಾ ಐದು ವಿಷಲ್ನ ಬರ್ಸ್ಕೊಳ್ತೀನಿ. ಆವಾಗ ನನಗೆ ಸಾಂಬಾರು ಒಂದು ಮೆಸರ್ಮೆಂಟಿಗೆ ಚೆನ್ನಾಗಿ ಬೆಂದಿರುತ್ತೆ. ಆವಾಗ ನನಗೆ ಕರೆಕ್ಟಾಗುತ್ತೆ ಸಾಂಬಾರು. ಹಿಂಗೆ ಇರಬೇಕು ಅಂದರೆ ಡೈಲಿ ಮಾಡೋರ್ಗೆ ಗೊತ್ತಿರುತ್ತೆ ಅವ್ರವ್ರ ಮನೆಗೆ ಅವ್ರವ್ರದ್ದು ಟೇಸ್ಟ್ ಹೆಂಗಿರುತ್ತೆ ಅಂತ. ಇಷ್ಟೇ ನಾನು ಕಡಲೆಕಾಳು ಸಾಂಬಾರನ್ನ ಮಾಡೋದು. ಮುದ್ದೆ ಏನು ಮಾಡೋಕೆ ಹೋಗಲಿಲ್ಲ, ಮುದ್ದೆ ಏನು ಬೇಡ, ರೈಸ್ ಇದೆಯಾ, ರೈಸ್ ಕೂಗ್ಸಿದೆಯಲ್ಲ ಸಾಕು ರೈಸು ಅಂತ ಅಂದ್ಬಿಟ್ಟು ಅಂದರು. ಅದಕ್ಕೆ ನಾನು ಮುದ್ದೆ ಏನು ಮಾಡೋಕ್ಕೆ ಹೋಗಿಲ್ಲ, ಜಸ್ಟ್ ಸಾಂಬಾರು ಅಷ್ಟೇ. ಹಾಗೆಯೇ ನನಗೆ ಅವಾಗವಾಗ ಕಿಚನ್ನು ಮೇಕೋವರ್ ಮಾಡೋದು ಭಾರಿ ಇಷ್ಟ. ಅದಕ್ಕೆ ಫಸ್ಟು ಒಂದು ಶೆಲ್ಫ್ ಥರ ಇಟ್ಟಿಗೆ ಇಟ್ಬಿಟ್ಟು ಶೆಲ್ಫ್ ಥರ ಇಟ್ಟಿದ್ನಲ್ಲ, ಅದನ್ನು ರಿಟರ್ನ್ ಮತ್ತೆ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂತ ಅಂದರೆ ಕೆಲವೊಂದೊಂದು ವಸ್ತುಗಳು ಮೇಲಿದ್ರೇ ಚೆಂದ. ಅಂದರೆ ಕೆಲವೊಂದು ಮಿಕ್ಸಿ ಆಗಿರ್ಬೋದು, ಅದೆಲ್ಲನೂ ಕೂಡ ಒಂದು ಸ್ಟೆಪ್ಪು ಮೇಲಿದ್ದರೆ ಆ ಶೆಲ್ಫ್ ಇಟ್ಬಿಟ್ಟು ಅದ್ರ ಮೇಲೆಲ್ಲನೂ ಪ್ಲೇಟ್ಸ್ ಆಗಿರ್ಬೋದು, ಸೌಟ್ಗಳಾಗಿರ್ಬೋದು, ಅದೆಲ್ಲ ಅದ್ರ ಮೇಲೆ ಇಟ್ಟರೆ ಎಣ್ಣೆ ಬಾಟಲ್ಸ್ ಎಲ್ಲ ಕೆಳಗಡೆ ಸ್ಪೇಸ್ ಇನ್ನೂ ನಮಗೆ ಉಳಿಯುತ್ತೆ, ಸಾಕಾಗುತ್ತೆ. ಹಾಗಾಗಿ ನನಗೆ ಭಾರಿ ಇಷ್ಟ ಕಬೋರ್ಡ್ ಸಿಸ್ಟಮ್ಸು, ಅದರೊಳಗಡೆ ಎಲ್ಲನೂ ಸ್ಟೋರ್ ಮಾಡಿಡೋದು. ಕೌಂಟರ್ ಟಾಪು ಫ್ರೀಯಾಗಿರಬೇಕು, ಏನೇ ಒಂದು ಮಾಡಬೇಕು ಅಂದರೆ ಫ್ರೀಯಾಗಿರಬೇಕು. ಪಾತ್ರೆ ಗೀತ್ರೆ ಏನೇ ಎಣ್ಣೆ ಬಾಟಲ್ಸು ಅದೆಲ್ಲ ಇದ್ರೂ, ಮಿಕ್ಸಿ ಎಲ್ಲನೂ ಇದ್ರೂ, ಅಂದರೆ ನಾವು ಕಬೋರ್ಡ್ ಇರುತ್ತಲ್ಲ ಕೌಂಟರ್ ಟಾಪು ಡೌನಲ್ಲಿ ಅದರೊಳಗಡೆ ಇಟ್ಟರೆ ಮೇಲೆ ಕೌಂಟರ್ ಟಾಪು ಫುಲ್ ಫ್ರೀಯಾಗಿರುತ್ತೆ. ಎಷ್ಟು ಆರಾಮಾಗಿ ತರಕಾರಿ ಕಟ್ ಮಾಡ್ಕೊಳ್ಳೋದು, ಟ್ರೈಪಾಡ್ ಇಡೋದು, ಅಥವಾ ಅಡುಗೆ ಮಾಡಿರುವಂಥ ಅಡುಗೆಗಳೆಲ್ಲ ಸ್ಟೋರ್ ಮಾಡಿರೋದು, ಅದೆಲ್ಲನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಇಕ್ಕಟ್ಟಾಗಿದೆ ಅಂತ ಅಂದ್ಬಿಟ್ಟು. ಇರೋ ಒಂದಿಷ್ಟು ಜಾಗದಲ್ಲಿ ಎಲ್ಲನೂ ಕೂಡ ಮಾಡ್ಕೋಬೇಕಾಗಿರುತ್ತೆ. ಈ ಥರ ಆಸೆ ಇಟ್ಕೊಂಡಿದ್ದೀನಿ. ಕಿಚನ್ನು ಅಂತಂದರೆ ಒಂದು ರೂಮ್ ಥರ ಅಗಲವಾಗಿರಬೇಕು. ನನಗಿಷ್ಟ ಬಂದಂಗೆ ನಾನು ವ್ಲಾಗ್ ಮಾಡ್ಕೊಂಡು ನಾನು ಅಡುಗೆ ಮಾಡಬೇಕು, ಈ ಥರ ಎಲ್ಲ ಆಸೆ ಇದೆ. ಅದು ಕಾಲಕ್ಕೆ ತಕ್ಕಂಗೆ ನಾವು ನಾವು ಹೆಂಗಿರ್ತೀವಿ ಹಂಗೆ ಆಗುತ್ತೆ. ಅಂದರೆ ನಾವು ಹೆಂಗೆ ದುಡಿತೀವಿ, ನಮ್ಮ ಕೈಯಲ್ಲಿ ಹೆಂಗೆ ಕಾಸಿರುತ್ತೆ, ಕಾಸಿಗೆ ತಕ್ಕಂಗೆ ಕಾ ಇದು ಏನೋ ಅಂತಾರಲ್ವ, ಕಾಸಿಗೆ ತಕ್ಕಂಗೆ ಅದೇನೇನೋ, ಅದು ನನಗೆ ಬರೋಲ್ಲ. ಆ ಥರ ದುಡ್ಡಿಗಿದ್ದ ದುಡ್ಡು ಹೆಂಗಿರುತ್ತೆ ಹಂಗೆ ಮನೆ ಇರುತ್ತೆ ಅಷ್ಟೇ. ದುಡ್ಡು ಜಾಸ್ತಿ ಕೊಟ್ಟರೆ ಮನೆಯೂ ಕೂಡ ಚೆನ್ನಾಗಿರುತ್ತೆ, ದುಡ್ಡು ಕಮ್ಮಿ ಕೊಟ್ಟರೆ ನಮ್ಮ ದುಡ್ಡಿನ ರೇಂಜಿಗೆ ಮನೆ ಇರುತ್ತೆ ಅಷ್ಟೇ, ಇನ್ನೇನು ಡಿಫ್ರೆನ್ಸ್ ಏನಿಲ್ಲ. ಕಾಸಿಗೆ ತಕ್ಕಂಗೆ ಕಜ್ಜಾಯ ಅಂತ ಹೇಳ್ತಾರಲ್ಲ, ಅದು ಈಗ ಬಂದು ನೋಡಿ, ಕಾಸಿಗೆ ತಕ್ಕಂಗೆ ಕಜ್ಜಾಯ ಅಂತ ಹೇಳ್ತಾರಲ್ಲ ಆ ರೀತಿ. ನಾವು ಕಮ್ಮಿ ದುಡ್ಡು ಕೊಟ್ಟರೆ ಕಮ್ಮಿ ಈ ಥರ ಲೋ ಬಜೆಟು ಮನೆ ಸಿಗುತ್ತೆ, ಜಾಸ್ತಿ ದುಡ್ಡು ಕೊಟ್ಟರೆ ಹೈ ಬಜೆಟು ಮನೆ ಸಿಗುತ್ತೆ ಹಂಗೆ. ಹಾಗೆಯೇ ವಿಷಲ್ ಕೂಡ ಬರ್ತಿದೆ. ನಮ್ಮ ಚಿಕ್ಕವನಿಗೆ ಇವತ್ತು ರವೆ ಗಂಜಿ ಮಾಡೋಣ ಅಂತ ಅಂದ್ಬಿಟ್ಟು ರವೆ ಗಂಜಿ ಮಾಡ್ತಾಯಿದ್ದೀನಿ. ಹಾಗಾಗಿ ಇವಾಗಲೂ ಅವ್ನು ಸ್ವಲ್ಪ ಹಠ ಮಾಡ್ತಾಯಿದ್ದ, ಹಾಗೆ ಅವನು ಎತ್ಕೊಂಡು ಇವಾಗ ಇವಾಗ ಫಸ್ಟು ನಾವು ಊಟ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಅವನಿಗೆ ತಿನ್ನಿಸ್ಬಿಡ್ತೀನಿ. ಅದಾದಮೇಲೆ ನಮ್ಮ ಮನೆಯವ್ರಿಗೆ ನಾವು ಎಲ್ಲ ಹಾಕ್ಕೊಂಡು ಊಟ ಮಾಡ್ತೀವಿ.
ಇಬ್ರಿಗೂ ಇವತ್ತು ಫ್ರೆಂಡ್ಸ್ ಇನ್ನೊಂದು ಮರ್ತೆ, ಇಬ್ರಿಗೂ ಇವತ್ತು ಒಂದೇ ಥರದ ಶರ್ಟ್ ಹಾಕೊಂಡೋಗಿದ್ದೆ, ಯೆಲ್ಲೋ ಕಲರು. ಇಬ್ಬರು ಕೂಡ ಚೆನ್ನಾಗಿ ಕಾಣಿಸ್ತಾಯಿದ್ರು. ತಮ್ಮನೈಲಲ್ಲಿ ಒಂದು ಫೋಟೋ ಹಾಕಿದ್ದೀನಿ ನೋಡಿ, ಆ ಥರ ಚೆನ್ನಾಗಿತ್ತು. ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೋಡಿ, ರೈಸು ಮತ್ತು ಕಡಲೆಕಾಳು ಸಾಂಬಾರು ಈ ರೀತಿ. ಕಡಲೆಕಾಳು ಸಾಂಬಾರು ಸಖತ್ ಟೇಸ್ಟ್ ಬಂದಿತ್ತು. ಬೇಕಿದ್ದರೆ ನೀವು ತುಪ್ಪನೂ ಕೂಡ ಆ್ಯಡ್ ಮಾಡ್ಕೋಬೋದು. ತುಪ್ಪ ಹಾಕೋದ್ರಿಂದ ಚೆನ್ನಾಗಿ ಇನ್ನೂ ಕೂಡ ಸಾಂಬಾರು ಟೇಸ್ಟು ಚೆನ್ನಾಗಿ ಬರುತ್ತೆ. ನೈಟು ನೋಡ್ತಾ ಇರ್ಬೋದು, ನಾನು ನಮ್ಮ ಚಿಕ್ಕ ಮಗ ರೂಮಲ್ಲಿ ಮಲಗ್ತೀವಿ, ನಮ್ಮ ದೊಡ್ಡ ಮಗ ನಮ್ಮ ಮನೆಯವರು ಹಾಲಲ್ಲಿ ದಿವಾನ್ ಕಾಟ್ ಮೇಲೆ ಮಲಗ್ತಾರೆ. ಇವು ಎಲ್ಲ ಇಬ್ಬರೂ ನಾ ಅಂದರೆ ಇಬ್ಬರು ಮಕ್ಕಳನ್ನ ಇಟ್ಕೊಂಡು ರೂಮಲ್ಲಿ ಮಲ್ಕೊಳ್ಳೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಈ ರೀತಿ. ನನಗೆ ಸಂಜೆ ಹೊತ್ತು ಸ್ನಾನ ಮಾಡ್ಕೊಂಬಿಟ್ರೆ ನನಗೆ ಹೆವಿ ತಲೆನೋವು, ಅದ್ರಲ್ಲಿ ಬೇರೆ ಹೊರಗಡೆ ಹೋಗಿ ಬಂದ್ರಂತೂ ತಲೆನೋವು, ಅದ್ರ ಜೊತೆಗೆ ಶೀತಕ್ಕೆ ಹಲ್ಲು ನೋವು ಬೇರೆ ಜಾಸ್ತಿ ಬಂದುಬಿಡುತ್ತೆ. ಹಾಗಾಗಿ ರಾತ್ರಿ ಹೊತ್ತು ದವಡೆ ಹಲ್ಲಿಗೆ ಪೇಸ್ಟ್ ಹಚ್ಕೊಂಡು ಮಲ್ಕೊಂಬಿಡ್ತೀನಿ. ಆವಾಗ ನನಗೆ ಮಾರ್ನಿಂಗು ಬೆಳಗ್ಗೆ ಎದ್ದಾಗ ಶೀತಕ್ಕಾಗಲಿ ಏನಕ್ಕಾಗಲಿ ಜ್ವರ ಅಂದರೆ ಹಲ್ಲು ನೋವು ಬರೋದಿಲ್ಲ. ನೋಡಿ ಇಬ್ಬರು ಮಕ್ಕಳು ಹೆಂಗೆ ಮಲಗಿದ್ದಾರೆ ಅಂತ ಅಂದ್ಬಿಟ್ಟು ನಿಮಗೆ ಹೇಗೆ ಅನ್ನಿಸ್ತು ವ್ಲಾಗು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನೊಂದು ವ್ಲಾಗಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ take care, bye, good night.